ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಗ್ಲಿಸರಿನ್ soap base ತರಿಸಿದ್ದೆ. ಅದೇ ಬೇಸಿಂದ ಇವತ್ತು ಒಂದು ರೀತಿಯ ಸೋಪ್ ಮಾಡ್ತಾ ಇದ್ದೇನೆ. ಇನ್ನೂರೈವತ್ತು ಗ್ರಾಮ್ ನಾನು ತಗೊಳ್ತಾ ಇದ್ದೇನೆ. ಇದು ಐನೂರು ಗ್ರಾಮ್ನ ಬ್ಲಾಕ್ ಆಗಿರ್ತದೆ. ನಂತರ ಇದನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ತಯಾರು ಮಾಡ್ಕೊಂಡಿದ್ದೇನೆ. ತೀರಾ ಚಿಕ್ಕದಾಗಿ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಹಾಗೆ ಡಬಲ್ ಬಾಯ್ಲರ್ ಮೆಥಡ್ ಉಪಯೋಗಿಸಬೇಕು. ಕೆಳಗಡೆಯಿಂದ ನೀರು ಕುದೀತಾ ಇದೆ, ಹಾಗೆ ಮೇಲ್ಗಡೆ ಇಟ್ಟಂತಹ ಪಾತ್ರೆಗೆ ಈ ಸೋಪ್ ಬೇಸ್ನ ತುಂಡುಗಳನ್ನು ಹಾಕ್ಕೊಳ್ತೇನೆ. ಈ ರೀತಿಯಾಗಿ ಇದನ್ನು ಕರಗಿಸ್ಕೊಳ್ಬೇಕು. ನೇರವಾಗಿ ಒಲೆ ಮೇಲೆ ಇಡಲೇಬಾರ್ದು. ಇದನ್ನು ನಾವು ಡಬಲ್ ಬಾಯ್ಲರ್ ಮೆಥಡ್ ಅಂತ ಹೇಳ್ತೇವೆ, ಅಥವಾ ಓವನ್ ಇದ್ದರೆ ಅದರಲ್ಲೂ ಕೂಡ ಇಡ್ಬೋದು ಅಂತ ಹೇಳ್ತಾರೆ. ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಸುಮಾರೊಂದು ಎರಡರಿಂದ ಮೂರು ನಿಮಿಷ ಆಗುವಾಗ ಇದು ಪೂರ್ತಿಯಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗವಾಗ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ನೋಡಿ, ಬಿಸಿನೀರು ಕೆಳಗಡೆ ಕುದಿಯೋದು ಕಾಣ್ತಾ ಇದೆ. ಎರಡು ಪಾತ್ರೆ ಕೂಡ ಒಂದಕ್ಕೊಂದು ಚೆನ್ನಾಗಿ ಫಿಟ್ ಆಗುವಂತಹ ಪಾತ್ರೆಗಳಾದರೆ ನಿಮಗೆ ಸುಲಭ ಆಗ್ತದೆ. ಇಲ್ಲದೇ ಇದ್ದರೆ ಮೇಲ್ಗಡೆ ತೇಲಿ ಬಿಟ್ಟ ಪಾತ್ರೆ ಎಲ್ಲ ಇಟ್ಟರೆ ಕೆಳಗಡೆಯಿಂದ ನೀರು ಕುದ್ದು ಅದರ ಒಳಗಡೆ ಹೋಗೋದು, ಆ ರೀತಿ ಸಮಸ್ಯೆ ಆಗ್ಬೋದು. ಈಗ ತುಳಸಿ ಎಲೆಗಳನ್ನು ತಗೊಂಡಿದ್ದೇನೆ. ಸ್ವಲ್ಪ ಇದನ್ನು ತುಂಡು ತುಂಡಾಗಿ ಮಾಡಿಕೊಂಡ್ರೆ ಸಾಕಷ್ಟೇ. ಹಾಗೆ ಇದು ಪೂರ್ತಿಯಾಗಿ ನೋಡಿ ಕರಗಿದೆ soap base. ಆ ಬಿಸಿಯಲ್ಲೇ ಇಟ್ಕೊಳ್ತಾ ಇದ್ದೇನೆ, ಇದನ್ನು ತೆಗಿಲಿಲ್ಲ, ಯಾಕಂದರೆ ತೆಗೆದಿಟ್ಟ ತಕ್ಷಣ ಇದು ಗಟ್ಟಿಯಾಗಿ ಬಿಡ್ತದೆ. ಆದ ಕಾರಣ ಈ ಬಿಸಿಯಾಗಿ ಇರಬೇಕಿದು. ಇದಕ್ಕೆ ಎರಡರಿಂದ ಮೂರು ಚಮಚದಷ್ಟು ತೆಂಗಿನ ಎಣ್ಣೆ, ನೀವು ವಿಟಮಿನ್ ಇ ಕ್ಯಾಪ್ಸೂಲ್ ಇದ್ದರೂ ಹಾಕ್ಬೋದು, ಆದರೆ ನನಗೆ ತೆಂಗಿನ ಎಣ್ಣೆ ನನ್ನ ಚರ್ಮಕ್ಕೆ ಸೂಟ್ ಆಗ್ತದೆ. ಹಾಗೆ ಒಳ್ಳೇದು ಕೂಡ ಸೋಪಲ್ಲಿ ತೆಂಗಿನೆಣ್ಣೆಯ ಅಂಶ ಇದ್ದರೆ. ಹಾಗೆ ಮೂರಿಂದ ನಾಲ್ಕು ಚಮಚ ತೆಂಗಿನೆಣ್ಣೆ ಹಾಕಿ ಆಗಿದೆ. ಕೆಳಗಡೆ ಇಳಿಸಿ ಇದಕ್ಕೆ ನಮಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ಈಗ ಹಾಕುವಂತಹ ಸಮಯ. ಇವತ್ತು ನಾನು ಮಾಡ್ತಾ ಇರುವಂಥದ್ದು ಟರ್ಮರಿಕ್ ಅಂದರೆ ಅರಶಿನ ಪುಡಿ ಹಾಕಿದ್ದೇನೆ ಒಂದು ಚಮಚ. ಹಾಗೆ ಎರಡು ಚಮಚದಷ್ಟು ಕಡಲೆ ಹಿಟ್ಟು ಅಂದರೆ ಕಡಲೆ ಹುಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರಶಿನ ಪುಡಿ ನಾವು ಮನೆಯಲ್ಲೇ ಮಾಡಿರುವಂಥದ್ದು, ಆದ್ದರಿಂದ ಶುದ್ಧ, ಯಾವುದು ಕೂಡ ಕೆಮಿಕಲ್ ಇಲ್ಲದೆ ಇರುವಂತಹ ಶುದ್ಧ ಅರಶಿನ ಪುಡಿ. ಇದು ಸ್ವಲ್ಪ ಗಟ್ಟಿಯಾದಾಗೆ ಆಯಿತು, ಸರಿಯಾಗಿ ಮಿಕ್ಸ್ ಆಗಲಿಲ್ಲ. ಆದ್ದರಿಂದ ಮತ್ತೆ ಈ ಬಾಯ್ಲರ್ ಮೇಲೆ ಇಟ್ಕೊಂಡು ಪೂರ್ತಿಯಾಗಿ ನೀರು ಮಾಡಿಕೊಂಡು ಇದಕ್ಕೊಂದು ನಾಲ್ಕೈದು ತುಳಸಿ ಎಲೆಗಳ ತುಂಡನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ತುಳಸಿ ಎಲೆಯ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು, ಬೇರೆ ಬೇರೆ ರೀತಿಯಾಗಿ ಮಾಡ್ತೇವೆ. ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ನಂತರ ನೋಡಿ ಮೋಲ್ಡಿಗೆ ಹಾಕ್ಕೊಳ್ಬೇಕು. ಫುಲ್ ಹಾಕ್ಕೊಳ್ಬೋದು ಆ ಮೋಲ್ಡಲ್ಲಿ, ಬಟ್ ನಾನು ಈ ಮೋಲ್ಡಲ್ಲಿ ಮೊದಲನೇ ಬಾರಿ ಮಾಡ್ತಿರುವ ಕಾರಣ ಎಷ್ಟು ಹಾಕ್ಕೊಳ್ಬೇಕು ಅಂತ ಆಲೋಚನೆ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಮೂರು ಸೋಪ್ ಆಗಿದೆ ಇನ್ನೂರ ಐವತ್ತು ಗ್ರಾಮ್ ಸೋಪ್ ಬೇಸ್ನಲ್ಲಿ. ಅಂದರೆ ಇದಕ್ಕೆ ಯಾವುದೇ ನಾವು ಲಿಕ್ವಿಡ್ ಕಂಟೆಂಟ್ ಹಾಕದೆ ಬರೇ ಪುಡಿ ಉಪಯೋಗಿಸಿದ ಕಾರಣ ಮೂರೇ ಸೋಪ್ ಆಗಿರ್ತದೆ. ಈ ರೀತಿಯಾಗಿ ಸೋಪ್ ಈಗ ಹಾಕಿ ಆದ ನಂತರ ಇದನ್ನು ಹೀಗೆ ಬಿಟ್ಟರೆ ಇದು ಗಟ್ಟಿಯಾಗಿ ನಾವು ಮತ್ತೆ ಉಪಯೋಗಿಸ್ಬೋದು. ಈಗ ಇನ್ನೊಂದು ಟೈಪ್ನ ಸೋಪ್ ಮಾಡೋದಕ್ಕೆ ಉಳಿದಂತಹ ಇನ್ನೂರೈವತ್ತು ಗ್ರಾಮ್ ಸೋಪ್ ಬೇಸನ್ನು ಕಟ್ ಮಾಡಿ ಇಟ್ಕೊಂಡು ಮತ್ತೆ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ನೀರಾಗೋದಕ್ಕೆ ಬಿಡ್ತಾ ಇದ್ದೇನೆ. ನೀವು ಯಾವ ರೀತಿಯ ಸೋಪ್ ಕೂಡ ಇದರಿಂದ ತಯಾರಿಸ್ಬೋದು, ಮನೆಯಲ್ಲೇ ಎಕ್ಸ್ಟ್ರಾಕ್ಟ್ ಯೂಸ್ ಮಾಡಿ. ಮತ್ತು ಇದಕ್ಕೂ ಕೂಡ ಹಾಗೆ ನಾನು ತೆಂಗಿನೆಣ್ಣೆ ಮೂ ಎರಡರಿಂದ ಮೂರು ಚಮಚ ಹಾಕ್ಕೊಂಡಿದ್ದೇನೆ. ನೀವು ವಿಟಮಿನ್ ಇ ಕೂಡ ಬಳಸ್ಬೋದು. ಹಾಗೆ ಇದು ಪೂರ್ತಿಯಾಗಿ ನೀರಾಗಬೇಕು.
ಈ ರೀತಿಯಾಗಿ ನೀರು ಆದ ನಂತರ ಈ ಬೇಸ್ಗೆ ಸಣ್ಣ ಕಪ್ನಲ್ಲಿ ಒಂದು ಕಪ್ ಹಾಲು ಹಾಕ್ಕೊಳ್ತೇನೆ. ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳುವ ಹೇಳಿ ಸ್ವಲ್ಪ ಉಳಿಸಿದ್ದೇನೆ. ಮತ್ತು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೇನೆ. ಬೇಸ್ ಮತ್ತು ಹಾಲು ಸರಿಯಾದ ಪ್ರಪೋರ್ಷನಲ್ಲಿ ಇರಬೇಕು. ತುಂಬ ಜಾಸ್ತಿ ಹಾಲು ಹಾಕಿದರೆ ಸೋಪು ತುಂಬ ಮೆತ್ತಗಾಗ್ತದೆ. ಆದ್ದರಿಂದ ಸಣ್ಣ ಕಪ್ನಲ್ಲಿ ಅಷ್ಟೇ ಹಾಕ್ಕೊಂಡಿದ್ದೇನೆ. ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಎಂಬತ್ತು ಎಮ್ ಎಲ್ ಇರ್ ಇದ್ದಿರಬಹುದು ಅಷ್ಟೇ ಅಂತ ಅನ್ನಿಸ್ತದೆ ನನಗೆ. ನಾನು ಸರಿಯಾಗಿ ಅಳತೆ ಮಾಡಲಿಲ್ಲ, ಬಟ್ ಸಣ್ಣ ಕಪ್ನಲ್ಲಿ ಹಾಕ್ಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡಿದರೆ ಸಾಕು. ತುಂಬ ಹೊತ್ತಿದು ಇರಬೇಕಾದ ಅವಶ್ಯಕತೆ ಇಲ್ಲ. ನಂತರ ಇದನ್ನು ಈ ರೀತಿಯಾಗಿ ತೆಗೆದು ಮೋಲ್ಡಲ್ಲಿ ಸುರಿದುಕೊಂಡ್ರೆ ಆಯಿತು. ಇದಕ್ಕೆ ನಾನು ಯಾವ ಫ್ರಾಗ್ರೆನ್ಸ್ ಯೂಸ್ ಮಾಡಲಿಲ್ಲ. ಬೇಕಿದ್ದರೆ ಎಸೆನ್ಷಿಯಲ್ ಆಯಿಲ್ಸ್ ಕೂಡ ಕೆಲವು ಡ್ರಾಪ್ಸ್ ನೀವು ಹಾಕ್ಕೊಳ್ಬೋದು. ಇದು ನಾನು ಮೊದಲ ವೆರೈಟಿ ಮಾಡ್ತಾ ಇರುವಂಥದ್ದು, ಅಂದರೆ ಮೊದಲನೇ ಬಾರಿ ಮಾಡ್ತಾ ಇದ್ದೇನೆ. ಇದನ್ನು ಯೂಸ್ ಮಾಡಿ ಇದರ ರಿಸಲ್ಟ್ ಕೂಡ ನಿಮಗೆ ನಾನು ತೋರಿಸ್ತೇನೆ. ಆಗ ನಿಮಗೆ ಇನ್ನೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಮೋಲ್ಡ್ ಅಲ್ಲದೆ ಈ ರೀತಿಯಾಗಿ ಸ್ಟೀಲ್ ಕಂಟೈನರ್ನಲ್ಲಿ ಹಾಕ್ಕೊಂಡಿದ್ದೇನೆ. ಸಣ್ಣ ಬೌಲ್ ನಾನು ಹಾಲು ಹಾಕಿದೆ ಅಲ್ವಾ, ಅದೇ ಸಣ್ಣ ಪ್ಲೇಟ್ನಲ್ಲಿ ಅಥವಾ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೇನೆ. ನೀವು ಪೇಪರ್ ಗ್ಲಾಸ್ ಏನಿದೆ ಅಲ್ವಾ ಯೂಸ್ ಆ್ಯಂಡ್ ಥ್ರೋ, ಅದಲ್ಲಿ ಹಾಕಿದರೆ ತುಂಬ ಒಳ್ಳೆಯದು. ಸ್ಟೀಲಲ್ಲಿ ಹಾಕಿದರೆ ಅದು ಸ್ವಲ್ಪ ಬಿಟ್ಕೊಳ್ಳೋದು ಸ್ಲೋ ಆಗ್ತದೆ. ನಿಮಗೆ ಮತ್ತೆ ತೋರಿಸ್ತೇನೆ ನೋಡಿ. ಹೀಗೆ ಇದನ್ನು ಕೂಡ ಐದರಿಂದ ಆರು ಗಂಟೆಗಳ ಕಾಲ ನಾನು ಬಿಟ್ಟು ಬಿಡ್ತೇನೆ. ಒಂದೇ ಮೋಲ್ಡಲ್ಲಿ ಹಾಕಿದ್ದೇನೆ, ನೀವು ಗಮನಿಸಿರ್ಬೋದು ನಾನಿದು ಒಟ್ಟೊಟ್ಟಿಗೆ ಮಾಡಿರುವಂಥದ್ದು. ಫಸ್ಟಿಗೆ ಹಾಕಿದ್ದು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಆದರೆ ನಾವು ಹಾಲು ಹಾಕಿರುವಂಥದ್ದು ಸ್ವಲ್ಪ ಸ್ಲೋ ಆಗಿ ಗಟ್ಟಿಯಾದದ್ದನ್ನು ನಾನು ಗಮನಿಸಿದ್ದೇನೆ. ಬೇಸಿಗೆ ಪುಡಿಗಳೆಲ್ಲ ಹಾಕಿದರೆ ಬೇಸ್ ಬೇಗ ಗಟ್ಟಿ ಆಗ್ತದೆ. ಹಾಗಂತೇಳಿ ಅದಕ್ಕೆ ನಾವು ಲಿಕ್ವಿಡ್ ಹಾಲು ಅಥವಾ ಬೇರೆ ಏನಾದರೂ ರಸವನ್ನು ಹಾಕಿದರೆ ಅದು ಗಟ್ಟಿ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಸಮಯ ತಗೊಳ್ತದೆ. ಅಥವಾ ನೀವು ಫ್ರೀಝರಲ್ಲಿ ಕೂಡ ಇಡ್ಬೋದು, ಬಟ್ ನಾನು ಫ್ರೀಝರಲ್ಲಿ ಇಡಲಿಲ್ಲ. ಹೊರಗಡೆ ನೀವು ಸೇಫ್ ಆಗಿ ಇರಬೇಕಿದ್ರೆ ಇಪ್ಪತ್ನಾಲ್ಕು ಗಂಟೆ ಇಟ್ಬಿಡಿ. ನೋಡಿ, ಇದು ಈ ರೀತಿಯಾಗಿ ಸೋಪು ತುಂಬ ಸುಲಭವಾಗಿ ನಮಗೆ ಈ ಮೋಲ್ಡಿಂದ ತೆಗಿಲಿಕ್ಕೆ ಬರ್ತದೆ. ಹಾಕಿದ ಎಲೆ ಕೂಡ ನಿಮಗೆ ಕಾಣ್ತಾ ಇದೆ. ಮೇಲ್ಗಡೆಯಿಂದ ಸ್ವಲ್ಪ ಹಾಲು ಹಾಕಿದಂಥ ಸೋಪ್ ಕೂಡ ಮೇಲ್ಗಡೆಯಿಂದ ಹಾಕಿದ್ದೇನೆ, ಎರಡು ಕಲರ್ ಇರಲಿ ಅಂತ ಅಷ್ಟೇ. ಈ ರೀತಿಯಾಗಿ ಎಲ್ಲ ಸೋಪ್ಗಳನ್ನು ಕೂಡ ಐದರಿಂದ ಆರು ಗಂಟೆಯ ನಂತರ ತೆಗೆದುಕೊಳ್ತಾ ಇದ್ದೇನೆ. ನಿಮಗೆ ಇದು ಗಟ್ಟಿ ಆಗಲಿಲ್ಲ ಅಂತ ಅನಿಸಿದರೆ ಅಕಸ್ಮಾತಾಗಿ ನೀವು ಒಂದು ಹತ್ತು ಗಂಟೆಗಳ ಕಾಲ ಮೋಲ್ಡಲ್ಲೇ ಬಿಟ್ಟುಬಿಡಿ. ನೋಡಿ, ಎಲ್ಲ ಸೋಪ್ಗಳ ಸೈಜ್ ನೀವು ನೋಡ್ಬೋದು. ಈ ರೀತಿಯಾಗಿ ಸೋಪ್ಗಳು ಬರ್ತದೆ. ಇದು ನನ್ನ ಸ್ಕಿನ್ನಿಗೆ ಏನು ಕೂಡ ಸಮಸ್ಯೆ ಆಗಲಿಲ್ಲ. ಇದನ್ನು ಯೂಸ್ ಮಾಡಿದ ನಂತರವೇ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ನೀವು ಬೇರೆ ಬೇರೆ ಬ್ರ್ಯಾಂಡಿನ ಬೇಸ್ಗಳು ತಂದರೆ ನಿಮ್ಮ ಸ್ಕಿನ್ನಿಗೆ ಯಾವ ರೀತಿಯಾಗಿ ಇದಾಗ್ತದೆ ಅನ್ನೋದನ್ನು ಕೂಡ ನೀವು ಸ್ವಲ್ಪ ಚೆಕ್ ಮಾಡಿಕೊಂಡು ಬಳಸಿ ಅಂತ ನನ್ನ ಸಜೆಷನ್ ಅಷ್ಟೇ. ನಾನಾಗ ಹೇಳಿದೆ ಅಲ್ವಾ, ಸ್ಟೀಲ್ ಕಂಟೈನರಲ್ಲಿ ಹಾಕ್ಕೊಂಡ್ರೆ ಬಿಡಿಸಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ನನಗೆ. ಸೈಡೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ಕುಟ್ಟಿಕೊಂಡೆ. ಆಗ ಹೇಗೋ ಪುಣ್ಯಕ್ಕೆ ಸೋಪು ಬಂದು ಬಿಡ್ತು. ಆದ ಕಾರಣ ನೀವು ಪೇಪರ್ ಕಪ್ನಲ್ಲಿ ಹಾಕ್ಕೊಳ್ಳಿ, ಮೋಲ್ಡ್ ಇಲ್ಲದೆ ಕೂಡ ಸೋಪನ್ನು ನೀವು ಮಾಡ್ಬೋದು. ಈ ರೀತಿಯಾಗಿ ಮಿಲ್ಕ್ ಸೋಪ್ ಅಥವಾ ಹಾಲಿನ ಸೋಪ್ ತಯಾರಾಗಿದೆ. ನೋಡಿ, ನಾನಿಲ್ಲಿ ತಯಾರಿ ಮಾಡಿದಂಥ ಸೋಪ್ಗಳನ್ನೆಲ್ಲ ಹೀಗೆ ಇಟ್ಕೊಂಡಿದ್ದೇನೆ. ಇದನ್ನು ನೆಕ್ಸ್ಟ್ ನಾನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು, ಯಾಕಂದರೆ ಒಮ್ಮೆಲೆ ಇಷ್ಟು ಸೋಪ್ ಉಪಯೋಗಿಸಿ ಆಗುವುದಿಲ್ಲ ಅಲ್ವಾ, ಅದಕ್ಕೆ ಮುಗಿಯುವುದಿಲ್ಲ. ಅದಕ್ಕೋಸ್ಕರ ಈ ರೀತಿ ಪ್ಲಾಸ್ಟಿಕಲ್ಲಿ ಅದನ್ನು ಸುತ್ತಿಕೊಂಡು ಅಥವಾ ರ್ಯಾಪ್ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಹಾಕಿ ಅಥವಾ ಕಂಟೈನರ್ನಲ್ಲಿ ಹಾಕಿ ಏರ್ ಟೈಟಾಗಿ ಇಟ್ಕೊಂಡು ಬಿಡ್ತೇನೆ. ನೀವು ಕೂಡ ಖಂಡಿತ ಮನೆಯಲ್ಲಿ ಈ ಸೋಪ್ಗಳನ್ನು ಟ್ರೈ ಮಾಡ್ಕೊಳ್ಳಿ.